ನಾನು ಬಂದ್ರೆ ತಮಟೆ ಕಲಾವಿದ ಮತ್ತೆ ಪಡೆದುಕೊಂಡ ಕಲಾವಿದ. ಏನಾಗ್ತಾ ಇದೆ ಅಂದ್ರೆ ತಮಟೆಯಲ್ಲಿ ಫಸ್ಟ್ ಚರ್ಮ ತಮಟೆ, ಚರ್ಮ ತಮಟೆ ನಾನು 10 ವರ್ಷ ಹುಡುಗರಿಂದಲೂ ನಾನು ತಮಟೆ ನುಡಿಸ್ತಾ ಇದ್ದೀನಿ. ಅವಾಗ ತಾಸಿ ಇರ್ಲಿಲ್ಲ, ಬರೇ ತಮಟೆ. ತಮಟೆಲಿ ಏನ್ ಹೊಡಿತಿದೀವಿ ಅಂದ್ರೆ ಜನಕ್ಕೆ ಅರ್ಥ ಆಗ್ತಾ ಇತ್ತು. ಫಸ್ಟ್ ಒಂದೊಂದು ಏಟನ್ನು ಬಿಡಿಸಿ ಬಿಡಿಸಿ ಅರ್ಥ ಆಗೋದು ನುಡಿಸ್ತಾ ಇದೆ. ಈಗ ಇಲ್ಲ, ಅದು ಈಗ ತಾಸಿ ಬಂದ್ಬಿಟ್ಟಿದೆ. ತಾಸಿ ಬಂದು ತಾಸಿ ಹೊಡೆದ್ರೆ ಒಂದು ಕಿಟ್ಟು ತಮಟೆ ಮುಚ್ಚೋ ತಮಟೆ ಏನಂತ ಗೊತ್ತಾಗ್ತಾನೆ ಇಲ್ಲ. ಆಮೇಲೆ ಹೆಜ್ಜೆ ಪಡೆದ್ಕೊಂತ ಹೆಜ್ಜೆ, ಪಡೆದ್ಕೊಂತ ಹೆಜ್ಜೆ ಕೆಲವ್ರಿಗೆ ಹಳಬರಿಗೆ ತಾಸಿ ಜೊತೆಯಲ್ಲಿ ತಮಟೆ ಹೊಡೆದ್ರೆ ಗೊತ್ತಾಗೋದೇ ಇಲ್ಲ. ಸುಮ್ಮನೆ ಅವ್ರೇನ್ ಹೊಡಿತಾರೆ ಇವ್ರೇನೋ ಕುಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಕಲಾವಿದರಲ್ಲಿ ಇದೊಂದು ದೊಡ್ಡ ಇದಾಗ್ಬಿಟ್ಟಿದೆ. ಏನು ಯಾವ್ಯಾವ ಕಲೆಗೆ ಏನೇನ್ ತಮಟೆ ನುಡಿಸ್ಬೇಕು, ತಮ್ಮ ನಗರಿಗೆ ಏನೋ ಪಟದ ಕುಣಿತಕ್ಕಾಗ್ಬೋದು, ವೀರಗಾಸಿಗಾಗ್ಬೋದು, ಪೂಜೆ ಕುಣಿತಕ್ಕಾಗ್ಬೋದು, ಕಂಸಾಳೆಗಾಗ್ಬೋದು, ಇವಕ್ಕೆಲ್ಲಾನು ಅವಕ್ಕೆ ಆದಂತ ಒಂದೊಂದು ಬೀಟ್ ಅಂತ ಇದೆ ಪೂಜೆ ಕುಣಿತಕ್ಕೆ. ನಾವು ಬೇಕಾದ್ರೆ ಅದು ಬಾಯಲ್ಲಿ ಹೇಳಿ ಅಂತ ಬೇಕಾದ್ರೆ ಹೇಳ್ತೀವಿ ನಾವು ಹೆಜ್ಜೆನ. ಆಮೇಲೆ ಈಗ ಬಂದಿರೋ ಹುಡುಗರು ಹೆಂಗೆ ಅಂದ್ರೆ ಈ ಪೂಜೆ ಕುಣಿತದ ಅಷ್ಟೇ, ನಮ್ಮ ಶಿವಣ್ಣ ನಾಗವಾರ ಶಿವಲಿಂಗ ಏನು ಅವನ್ನೆಲ್ಲ ಕುಣಿಸಿದೀವಿ ನಾವು. ಪೂಜೆ ಕುಣಿತಿದ್ರೆ ದೂರದಿಂದ ನಿಂತ್ಕೊಂಡು ನೋಡ್ತಿದ್ರೆ ಒಂಥರ ಕಣ್ಣಿಗೆ ಹಬ್ಬ ಹಾಕ್ದಂಗ ಆಗುದು. ಈ ಏನಿಲ್ಲ, ಬಡ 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 ಓಡಿಸ್ಕೊಂಡು ಹೋಗೋದು, ಬಡ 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 ಓಡಿಸ್ಕೊಂಡು ಬರೋದು, ಬಡ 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 ಓಡಿಸ್ಕೊಂಡು ಹೋಗೋದು, ಓಡೋಗೋದು ಓಡ್ಬಾರದು, ಓಡೋಗೋದು ಓಡ್ಬಾರದು, ಹೆಜ್ಜೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದು ಹೆಜ್ಜೆ ಅನ್ನೋದು ಇರಿದೆ ಪೂಜೆ ಕುಣಿತದಲ್ಲಿ ಸುಮಾರು ಇಲ್ಲ ಅಂದ್ರೆ ಒಂದು 10ರಿಂದ 15 20 ಏಟ್ ಗಂಟನೂ ಇದೆ. ಪಟದ ಕುಣಿತಲ್ಲೂ ಅಷ್ಟೇ 50 ಹೆಜ್ಜೆ ಇದೆ, 50ರಿಂದ 60 ಹೆಜ್ಜೆ ಇದೆ. ಅವು ಯಾವ ಹೊಡೆಯೋದಿಲ್ಲ. ಅವು ಯಾವ ಇತ್ತೀಚೆಗೆ ಬರೇ ಒಂದ್ 4 ಏಟ್ 5 ಏಟ್ ಹೊಡಿತಾರೆ ಅಷ್ಟೇ. ನಾನು ಸುಮಾರು ಜನ ಕಲಾವಿದರು ನೋಡಿದೀನಿ, ಅಷ್ಟೇ ಹೊಡೆಯೋದು. ಮೂಲ ನಾವೇನೋ ನಿಂತ್ಕೊಂಡು ಹೊಡಿತಿದ್ರೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಆ ಏಟೇ ಬರೋದಿಲ್ಲ. ಕಲಾವಿದರಲ್ಲಿ ನಾನು ಕೈ ಮುಗಿದು ಹೇಳ್ಕೊಳ್ಳೋದು ಏನಂದ್ರೆ, ಕಲೀರಿ, ಕಲಿಬೇಕು, ಯಾರಿಗೂ ಕಾಪಿ ಹೊಡಿಬೇಡಿ, ಮೂಲ ಉಳಿಸಿ, ಮೂಲ ಉಳಿಸ್ಬೇಕು. ಮೂಲ ಉಳಿಸಿಲ್ಲ ಅಂದ್ರೆ ಮುಂದಿನ ಈಗ ಬರೋ ಪ್ರಜೆಗಳು ಗೊತ್ತಾಗೋದಿಲ್ಲ. ನಾವೇನ್ ಕಲಿಸ್ತೀವೋ ಅವ್ರು ಕಲ್ತ್ಕೋತಾರೆ. ಯಾವತ್ತು ಮೂಲ ಬಿಡಬಾರ್ದು ಅಲ್ವಾ? ಮೂಲ ಬಿಡಬಾರ್ದು. ಮೂಲ ಹಿಡ್ಕೊಂಡು ಹೋದ್ರೆ ನಾವು ನಮ್ಮ ಮಕ್ಕಳು ಕಲಿತವೆ, ಅದನ್ನ ಆ ಬರೋ ಮಕ್ಕಳು ಮುಂದೆ ಕಲಿತಾರೆ. ಆಮೇಲೆ ಈ ಸರ್ಕಾರನೂ ಅಷ್ಟೇ ನಮ್ಗೆ ಕಲಾವಿದರಿಗೆ ಯಾರು ಇತ್ತೀಚೆಗೆ ಬಂದು ಮಾಡ್ತಾ ಇದಾರೋ ಅವ್ರಿಗೇನೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಹಿರಿ ಕಲಾವಿದರಿಗಂತೂ ಯಾರು ಗುರುತಿಸ್ತಾ ಇಲ್ಲ. ನಮ್ ಕಷ್ಟನ ಯಾರಿಗೂ ಹೇಳ್ಕೊಳಕ್ ಆಗ್ತಾ ಇಲ್ಲ. ಅಂದ್ರೆ ನಾನ್ ಮಾಡ್ತಾ ಇದ್ದೀನಿ ಇಲ್ಲ ಅಂತ, ನಾನು ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ, ಸಂಸ್ಥೆಗಳಿಗೆಲ್ಲ ಟ್ರೈನ್ ಅಪ್ ಮಾಡ್ತಾ ಇದ್ದೀನಿ, ಅದರಿಂದ ಜೀವನ ಮಾಡ್ತಿದ್ದೀನಿ. ಸರ್ಕಾರ ಕಡೆಯಿಂದ ಏನೂ ಇಲ್ಲ, ಏನು ಮಾಡ್ತಾ ಇಲ್ಲ ನಮಗೆ. ಇಲ್ಲಿ ಜಾನಪದ ಲೋಕದಲ್ಲಿ ಡಿಪ್ಲೊಮಾ ಕೋರ್ಸ್ ಮಕ್ಕಳಿಗೆ ಬಂದಾಗ ಕರೀತಾರೆ. ನಾವು ಅಂದ್ರೆ ಯಾವಾಗೂ ಕೊಡಲ್ಲ, ಅವ್ರಿಗೆ ಯಾವತ್ತು ಕೆಲಸ ಇರುತ್ತೋ ಅವತ್ತು ಕರೀತಾರೆ. ಅವ್ರಿಗೂ ನಾವು ಅವ್ರ ಮೇಲೂ ನಾವು ಏನ್ ಬೇಜಾರ್ ಮಾಡ್ಕೊಳಲ್ಲ, ಯಾವಾಗ ಕೊಡಿ ಅಂತ ನೀವು ಹೇಳಕ್ ಆಗೋದಿಲ್ಲ. ಸರ್ಕಾರದವ್ರು ಮಾತ್ರಕ್ಕೆ ನಮ್ಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ, ಕೊಟ್ಟವ್ರಿಗೆ ಕೊಡ್ತಾರೆ. ಆಮೇಲೆ ನಾವೇನು ಒಂದು ಎರಡು ಕಾರ್ಯಕ್ರಮ ಮಾಡಿದ್ರೆ ಬಿಲ್ಲೇ ಮಾಡಲ್ಲ. ನಾವು ಓಡಾಡಿ ಓಡಾಡಿ ಅದು ಬೇಜಾರಾಗಿ ಬಿಟ್ಟು ಹೋಗೋದೇ ಬಿಟ್ಬಿಟ್ಟಿದೆ. ಆಮೇಲೆ ಇನ್ನೊಂದು ಮಾಡ್ಬಿಟ್ಟಿದ್ದಾರೆ, KVS ಅಂತ 8 ಜನಕ್ಕೆ ಅಕೌಂಟ್ ಅಂತ. 8 ಜನ ಅಕೌಂಟ್ಗೆ ಹಾಕ್ತಾರೆ. ನಾವು ಕರ್ಕೊಂಡೋಗಿ ಕೂಲಿ ಕೊಡೋದಲ್ದೆ ಆ ಅಕೌಂಟ್ಗೆ ಬಂದಾಗ ಅದನ್ನು ಕೊಡೋದಿಲ್ಲ ಅವ್ರು ನಮ್ಗೆ. ಅಂತ ಸಂಪದಕ್ಕೆ ನಾವು ಅಲ್ಲೋಗಿ ತಾನೇ ನಾವು ಸರ್ಕಾರದಲ್ಲಿ ಕಾರ್ಯಕ್ರಮ ಮಾಡಬೇಕು. ಕೆಲವರೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ಟಿದ್ದಾರೆ ಇಲಾಖೆಯಲ್ಲಿ. ನಾವೇನಾರ ಮಾತಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕಕ್ ಬರ್ತಾರೆ. ಈಗಿನ ಕಲಾವಿದರು ನೋಟಿಸ್ ಕಳಿಸ್ತಾರೆ ನಮ್ಗೆ. ನಾವು ಕಾನೂನು ಮಾತಾಡಿದ್ರೆ ನೋಟಿಸ್ ಕಳಿಸ್ತಾರೆ, ಕೇಸ್ ಹಾಕ್ತೀವಿ ಅಂತ. ಇದು ಅನುಭವ ಆಗಿದೆ ನಮ್ಗೆ. ಅದಕ್ಕೆ ಯಾರ ಬಗ್ಗೆ ಏನು ಮಾತಾಡೋದು ಬೇಡ ಅಂದ್ಬಿಟ್ಟು ನಮ್ದು ಏನಾದ್ರು ನಾವು ಮಾಡ್ಕೊಂಡು ಹೋಗ್ಬೇಕು. ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದೀನಿ. ಅವರು ಮೂಲ ಯಾವತ್ತೂ ಬಿಡ್ತಾ ಇಲ್ಲ, ನೋಡ್ತಾ ಇದೀನಿ. ಅವರು ತುಂಬಾ ಬೆಳೆದಿದ್ದಾರೆ, ಬೆಳೀತಾ ಇದ್ದಾರೆ, ಮೂಲ ಬಿಡ್ತಾ ಇಲ್ಲ. ಕೆಲವರು ಇದ್ದಾರೆ, ಏನೋ ಒಟ್ಟಿನಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ಕೋಬೇಕು, ಫೇಸ್ಬುಕ್ ಅಲ್ಲಿ ನೋಡ್ಕೋಬೇಕು, ನಾಲ್ಕು ಹೆಜ್ಜೆ ಕಲಿಸ್ಬೇಕು, ಮಾಡ್ತಾರೆ. ಅದನ್ನು ನಾವು ಜನಪದ ಕಲೆ ಮಾಡ್ತಾ ಇದೀವಿ ಅಂತ ಮಾಡ್ತಾರೆ. ಅದಲ್ಲ, ಮೂಲ ಕಲಿಸ್ಬೇಕು. ಮೂಲ ಕಲಿಸಿದ್ರೆ ಜನಪದ ಕಲೆ ಉಳಿಯೋದು, ಇಲ್ಲಾಂದ್ರೆ ಕಷ್ಟ ಆಗ್ಬಿಡ್ತದೆ, ಜನಪದ ಹೊಂಟೋಗ್ಬಿಡ್ತದೆ ಮೂಲ ಇಲ್ಲ ಅಂದ್ರೆ.